ಇವತ್ತು ನನ್ನ ಮಗನ ಬರ್ತಡೇ. ಅವನು ಆ car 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 car
ತೋರ್ಸ ಹೆಂಗೆ ಅಂತದು.
Rajatgiri palace.
ಏನಂತ ಸೈಕಲ್.
ಹಾಂ ಹೌದು. Welcome back to my YouTube channel. ನಾನು ಪವಿತ್ರ ಮಾತಾಡ್ತಾ ಇರೋದು. ಎಲ್ಲರಿಗೂ welcome back to my YouTube channel. Good morning ಹೇಳ್ತಾ ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಲಾಗ್ ಏನು ಅಂದರೆ, ಇವತ್ತು ನನ್ನ ಮಗನ ಬರ್ತಡೇ. ಅವನು ಆ ಕಡೆ ಆ ಕಡೆ ಇದ್ದಾನೆ, ಅದಕ್ಕೆ ನೋಡ್ತಾ ಇದ್ದೀನಿ. ಇವತ್ತು ನನ್ನ ಮಗನ ಬರ್ತಡೇ. ರಾತ್ರಿನೇ ಸ್ವಲ್ಪ ಸಣ್ಣದಾಗಿ ಕೇಕ್ ಕಟ್ ಮಾಡಿ ಅವರಪ್ಪ ಗಿಫ್ಟ್ ಕೊಟ್ಟಿದ್ದ ವೀಡಿಯೋ ಎಲ್ಲ ಅಟ್ಯಾಚ್ ಮಾಡ್ತೀನಿ. ನಾವಿವತ್ತು Wonderla ಗೆ ಹೋಗ್ತಾ ಇದ್ವಿ, ಆದರೆ ಅವನಿಗೆ ಗೊತ್ತಿಲ್ಲ Wonderla ಗೆ ಹೋಗ್ತಾ ಇದ್ದೀವಿ ಅಂತ. ನಾನು ಏನು ಹೇಳಿದ್ದೀನಿ, ನೀನು ಸ್ಕೂಲ್ಗೆ ಹೋಗು, ರಾ ಸಂಜೆ ಕೇಕ್ ಕಟ್ ಮಾಡಿಸ್ತೀನಿ, ನಿನ್ನ ಫ್ರೆಂಡ್ಸ್ನೆಲ್ಲ ಕರಿ, ಕೇಕ್ ಕಟ್ ಮಾಡಿಸ್ತೀನಿ ಅಂತ ಹೇಳಿದ್ದೀನಿ. ನಾನು ಅಪ್ಪ ಎಲ್ಲೋ ಹೊರಗಡೆ ಕೆಲಸ ಇದೆ, ಕೆಲ್ಸಕ್ಕೆ ಹೋಗ್ತಾ ಇದ್ವಿ, ನೀನು ಸ್ಕೂಲ್ಗೆ ಹೋಗು ಅಂತ ಹೇಳಿದ್ವಿ. ಹಾಗಾಗಿ ಅವನು ಅದನ್ನೇ ನಂಬ್ಕೊಂಡಿದ್ದಾನೆ ಅದೇನೇ ನಂಬ್ಕೊಂಡಿದ್ದಾನೆ. ಇವಾಗ ಅವನಿಗೆ ಸರ್ಪ್ರೈಸಾಗಿ Wonderla ಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಅವ್ನಿಗೇನು ಗೊತ್ತಿಲ್ಲ, ನೋಡೋಣ ಅವ್ನ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಈ ವಿಡಿಯೋ ಇವತ್ತು ನೋಡೋಣ. ಇವತ್ತೆಲ್ಲ ಕೇಕ್ ಕಟ್ ಮಾಡ್ಸೋಕ್ಕಾಗಲ್ಲ, ನಾಳೆ ಕೇಕ್ ಕಟ್ ಮಾಡಿಸ್ತೀನಿ. ಇವತ್ತು ಮತ್ತು ನಾಳೆದು ವಿಡಿಯೋ ಎರಡು ಅಟ್ಯಾಚ್ ಮಾಡ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಂದ ನನ್ನ ಮಗ. <laughs> ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಇದ್ದೀನಿ. ಇವತ್ತು ನಮ್ಮ ರಾಜ್ಕುಮಾರ್ದು ಬರ್ತಡೇ. ಬನ್ನಿ, ಆಲೇ ವಿಶ್ ಮಾಡಿದ್ವಿ. ಇವಾಗ ಸಿಂ ಸಿಂಪಲ್ಲಾಗಿ ಒಂದು ಇದು cup cake ಕಾಣಿಸ್ತಿದ್ಯಾ?
ಬಾಪ birthday boy,
ಇವಾಗ ಸಿಂಪಲ್ಲಾಗಿ ಇದೊಂದು,
ನಾಳೆ ಇರೋದು ಗ್ರ್ಯಾಂಡು.
ನಾಳೆ ಇರೋದು ಗ್ರ್ಯಾಂಡು. ಇವಾಗ ಸಿಂಪಲ್ಲಾಗಿ ಇದೊಂದು ಕೇಕ್ನ ತಿನ್ನಿಸ್ತೀವಿ. ನಾಳೆ ನಾಳೆ ಏನು ಅಂತ ಹೇಳ್ತೀನಿ ನಿಮಗೆ. ಇವಾಗ ಇದೊಂದು ತಾಚಿನಿ. Happy birthday,
ಮೇಲ್ಗಡೆ ಬೇಡ, ಕೆಳಗಡೆ ತಿನ್ಸು.
happy birthday,
Thank you.
happy birthday to you darling. ತೋರ್ಸೋ ಬಾಯ್ನ.
happy birthday, happy birthday, happy birthday. ನಾಳೆ ಒಂದು ಸರ್ಪ್ರೈಸ್ ಇದೆ, ಏನು ಅಂತ ವ್ಲಾಗಲ್ಲಿ ನೋಡಿ.
Happy birthday to you.
Thanks.
ಹ್ಞೂ ಓಪನ್ ಮಾಡಪ್ಪ.
ನೋಡು, ಒಂದೊಂದು ಗಿಫ್ಟ್ ಓಪನ್ ಮಾಡಿ.
ಇವಾಗ ಅವರಪ್ಪ ಕೊಡ್ತಿರೋದು ಓಪನ್ ಮಾಡ್ತಾನೆ. ನಾಳೆ ನಾನು ಏನು ಸರ್ಪ್ರೈಸ್ ಕೊಡ್ತೀನಿ ಅಂತ ನಾಳೆ ನೋಡಿ, ನಾಳಿನ ವ್ಲಾಗಲ್ಲಿ.
ಓ,
ಹೆಂಗಾಯ್ತವ?
ನೈಸ್.
ನೈಸ್.
ಹ್ಮ್
ಏನು ಕೊಟ್ಟಿದ್ದಾರೆ ಅಂದರೆ
ಲ್ಯಾಂಬೋ. ಹ್ಮ್ ಹ್ಮ್
ಕಾರ್.
ಇದು ಕಟ್ ಮಾಡಬೇಕು ಅದಕ್ಕೆ.
ಈ ಥರದ ಕಾರ್ ಅದು ಎಷ್ಟಾಗೋದ್ವೋ, ಎರಡು ದಿನನೂ ಬಾಳ್ಸಲ್ಲ ನನ್ನ ಮಗ ಈ ಥರ ಕಾರ್ನ. ಅಯ್ಯೋ ನಾನು ರೀ ನಿನ್ನ ಫೋ ಎರಡು ದಿನನೂ ಬಾಳ್ಸಲ್ಲ ಈ ಕಾರ್ನ ನನ್ನ ಮಗ.
ಚೆನ್ನಾಗೈತನಾ
ಹ್ಮ್
ನೋಡಮ್ಮ?
ಹ್ಞೂ ಚೆನ್ನಾಗಿದೆ, ಸೂಪರ್ ಚೆನ್ನಾಗಿದೆಯಾ ಪಾಪ?
ನೈಸ್.
ಹ್ಮ್
ಹಾಳು ಮಾಡಬೇಡ.
ಮತ್ತೆ ಇದು ನನ್ನ ಫೇವರೇಟ್ ಕಾರ್ ಪ್ಲೇಯರ್.
ಹೌದಾ?
ಹ್ಮ್
ಹ್ಞೂ, ಆದರೆ ಹಾಳು ಮಾಡಬಾರ್ದು, ಸ್ವಲ್ಪ ಜೋಪಾನವಾಗಿ ಇಟ್ಕೋ.
ಹ್ಮ್ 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 ಎಲ್ಲಿಗೆ ಹೋಗ್ತಾ ಇದೀವಿ?
ಹ್ಞೂ ಸೀಕ್ರೆಟ್ ಸೀಕ್ರೆಟ್ ಅವೆಲ್ಲ ಹೇಳ್ಬಾರ್ದು.
ಪ್ಲೀಸ್ ಹೇಳವ.
ಇಲ್ಲ,
ಯಾರ್ಯಾರು ಬರ್ತಾ ಇದ್ದಾರೆ?
ನಾನು, ನೀನು, ಡ್ಯಾಡಿ ಮೂರೇ ಜನ.
ಹಾಂ, ಹೌದಾ?
ಎಸ್, ಓಕೆ.
ಎಸ್,
ಅಲ್ಲಿ ಹೋದ್ಮೇಲೆ ನೋಡುವಂತೀರ.
ಓಕೆ, ಆಯಿತು.
ಓಕೆ,
ಎಕ್ಸಾಂಪಲ್ ಆದರೂ ಕೊಡಿ.
ಎಕ್ಸಾಂಪಲ್ಲು
ಎಕ್ಸಾಂಪಲ್ ಅಂದರೆ ಜಾಗ, ಇಂಥ ಜಾಗ ಅಂತ ಅಲ್ಲ.
ಇಲ್ಲ, ನಿನ್ಗಿಷ್ಟ ಆಗುತ್ತೆ ಅದು.
ಗೋವಾ
ಓ ಗೋವಾ. ಗೋ
ಇಲ್ಲಾಂದರೆ ಬೀಚ್ ಪ್ಲೇಸ್.
ನೋ, ನಿನ್ಗಿಷ್ಟ ಆಗುತ್ತೆ, ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ಬಾ.
ಆಯಿತು, ಬನ್ನಿ.
ಓಕೆ, ಓಕೆ, ತರ್ಟಿಗೆ
ಎಸ್, ಹತ್ತು ಗಂಟೆಗೆಲ್ಲ, ಹತ್ತು ಮೂವತ್ತಕ್ಕೆಲ್ಲ ಹೊಂಟೋಗ್ತೀನಿ ನಾನು.
ಹೌದಾ?
ಹ್ಞೂ.
ಹ್ಮ್ ಏನ್ ಮಾಡ್ತಿದ್ರಾ ತಿಂಡಿ?
ತಿಂಡಿನ ಮಾಡಿಲ್ಲ, ಸೀಕ್ರೆಟ್ ಅಂತೆ,
ಆ
ಸೀಕ್ರೆಟ್.
ಹಾ.
ಹ್ಞೂ,
ಹ್ಮ್ ಸರಿ ಪಾಪ, ಇನ್ನೇನ್ ಸಮಾಚಾರ?
ಇನ್ನೇನಿಲ್ಲ.
ಅದಕ್ಕೆ ನಾವು ಮರ್ತ್ಬಿಟ್ಟಿದ್ದು ಹೊಲ್ದಿಂದ ಬಂದು ಇವತ್ತು ಜ್ಞಾಪಿಸ್ಕೊಂಡು ನಮ್ಮ ಮಗಿನ ಬರ್ತಡೇ ಅಲ್ವಾ ಇವತ್ತು, ವಿಶ್ ಮಾಡೋಣ ಅಂತ ಹೊಲ್ದತ್ರದಿಂದ ನೀರ್ ಕುಯ್ಕೊಂಡ್ ಬಂದು ಹಸಿಗೆ ಅದಕ್ಕೆ ಮಾಡೋಣ.
ಹ್ಞೂ ಹ್ಞೂ ಹ್ಞೂ.
ಗಾಳಿ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಬಂದಿದ್ದೀವಿ, ಹಂಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ. ಅಮ್ಮು ಬಾ ಅಮ್ಮು.
ಗಾಳಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ವಿ. ದರ್ಶನ ಎಲ್ಲ ಚೆನ್ನಾಗಾಯ್ತು. ಜನ ಯಾರೂ ಇರಲಿಲ್ಲ. ದರ್ಶನ ಎಲ್ಲ ಚೆನ್ನಾಗಾಯ್ತು. ನಮ್ಗೆ ಏನಾರ ಕೆಟ್ಟ ದೃಷ್ಟಿ ಬೀಳಲಿ ಬಿದ್ದಿದ್ರೆ ಅಂದ್ಬಿಟ್ಟು ತಾಯ್ತ ಕಟ್ಟಿಸ್ಕೊಂಡು ಬಂದಿದ್ದೀವಿ. ಕೆಟ್ಟ ದೃಷ್ಟಿ ಏನಾರ ಇದ್ರೆ ಅಲ್ಲಿ ಅಂತ ನಿವಾರಣೆ ಆಗಲಿ. ಮೂರು ಜನನು ಒಂದೊಂದು ತಾಯ್ತ ಕಟ್ಟಿಸ್ಕೊಂಡು ಬಂದ್ವಿ. ನಾವಿವಾಗ ಬಿಡದಿ ಹತ್ರ ಸ್ಟಾಪ್ ಹಾಕಿದ್ದೀವಿ ತಿಂಡಿ ತಿನ್ನೋಣ ಅಂದ್ಬಿಟ್ಟು. ಶಿವದರ್ಶಿನಿ ಅಂತ ಹೋಟೆಲ್ ನೇಮು, ಹೈವೇ ಹತ್ರನೇ ಸಿಗುತ್ತೆ. ನಾನೊಂದು ಸಿಂಗಲ್ ಇಡ್ಲಿ ಮತ್ತು ಸಿಂಗಲ್ ವಡ ತೊಗೊಂಡಿದ್ದೀನಿ. ಇಡ್ಲಿ ಮೇಲೆ ಬೆಣ್ಣೆ ಹಾಕಿದ್ದಾರೆ, ಸಕ್ಕತ್ತಾಗಿದೆ ಟೇಸ್ಟ್ ಮಾತ್ರ. ನಾನು ಕಾರಲ್ಲೇ ತರ್ಸ್ಕೊಂಡು ತಿಂತಾ ಇದ್ದೀನಿ. ನಮ್ಮ ಹರಿ ಮತ್ತು ಪಾಪು ಇಬ್ರು ಅಲ್ಲಿ ಹೋಟೆಲ್ ಹೋಗಿ ತಿಂತಾ ಇದ್ದಾರೆ. ಇಡ್ಲಿ ಮೇಲೆ ಬೆಣ್ಣೆ ಹಾಕಿದ್ದಾರೆ, ಸಕ್ಕತ್ತಾಗಿದೆ. ಈ ಥರ ಹಿಂಗೆ ಬೆಣ್ಣೆಗೆ ಹಚ್ಕೊಂಡು ಕೆಂಪು ಚಟ್ನಿ ಹಾಕ್ಕೊಂಡು ಹಿಂಗೆ ತಿನ್ನೋದು ಸಕ್ಕತ್ತಾಗಿದೆ. Wait wait wait, coffee ಬಂತು. ಕಾಫಿ ಚೆನ್ನಾಗಿದೆ. ನೀವು ಯಾರು ಬಿಡದಿ ಸೈಡ್ ಹೋಗೋರು ಇದ್ರೆ ಒಂದ್ಸತಿ ವಿಸಿಟ್ ಮಾಡಿ ಹೋಗಿ. ಶಿವದರ್ಶಿನಿ ಅಂತ ಹೋಟೆಲ್ ನೇಮು. ಏನೇನು ಕೊಟ್ಟಿದ್ದಾರೆ ಗೊತ್ತಾ? ಇಡ್ಲಿ ಮತ್ತು ಕೆಂಪು ಚಟ್ನಿ, ಆಲೂಗೆಡ್ಡೆ ಪಲ್ಯ, ಕಾಯಿ ಚಟ್ನಿ ಕೊಟ್ಟಿದ್ದಾರೆ. ನನಗೆ ಕಾಯಿ ಚಟ್ನಿ ಆಲೂಗೆಡ್ಡೆ ಪಲ್ಯಗಿಂತ ಕೆಂಪು ಚಟ್ನಿಲಿ ಸಕ್ಕತ್ತಾಗಿದೆ ಟೇಸ್ಟು. ಬೆಣ್ಣೆಗೆ ಹಚ್ಕೊಂಡು ತಿಂತಾ ಇದ್ರೆ ಸೂಪರ್. ಇವಾಗ ಕಾಫಿ ಬಂದಿದೆ. ಹೋಟೆಲ್ ತೋರಿಸ್ತೀನಿ ನೋಡಿ. ಇದೇ ಹೋಟೆಲ್ ಶಿವದರ್ಶಿನಿ ಅಂತ. ನಮ್ಮ ಮನೆಯವರು ಪಾಪು ಅಲ್ಲಿ ಕೂತ್ಕೊಂಡು ಊಟ ತಿಂತಾ ಇದ್ದಾರೆ. ನಾನು ಕಾರಲ್ಲೇ ತಿಂತಾ ಇದ್ದೀನಿ. ಸಕ್ಕತ್ತಾಗಿದೆ ಇಡ್ಲಿ ಮತ್ತೆ ಚಟ್ನಿ, ಕೆಂಪು ಚಟ್ನಿ ಸಕ್ಕತ್ತಾಗಿದೆ. ಇಡ್ಲಿ ಕೆಂಪು ಚಟ್ನಿ. ನೀವು ಯಾರು ಬಿಡದಿಗೆ ಹೋಗ್ಬೇಕಾರೆ ಒಂದ್ಸತಿ ಟ್ರೈ ಮಾಡಿ ಹೋಗಿ.
ಆಯ್ತಾ?
ಹ್ಞೂ ನಾವಿವಾಗ ಬಂದ್ವಿ Wonderla. ಎಲ್ಲಿಗೆ ಬಂದಿದ್ದೀವಪ್ಪು?
Wonderla.
ಈ ಕಡೆ ಬಾ ನೀನು. ಹ್ಞೂ ಎಲ್ಲಿಗೆ ಬಂದಿದ್ದೀವಿ ಹೇಳು?
Wonderla.
ಖುಷಿ ಆಗ್ತದ್ಯಾ?
ಎಸ್.
ಅವ್ನಿಗೆ ನಾವು ಹೇಳೇ ಇರಲಿಲ್ಲ ಕರ್ಕೊಂಬರ್ತೀವಿ ಅಂತ. ಸ್ಕೂಲಿಗೆ ಬಿಡ್
ನೀವು ಅಂದಿದ್ದು ಯಾವ್ದೇಳು? ಮೈಸೂರು.
ಹಾಂ ಅವನಿಗೆ
ಮೈಸೂರು ಅನ್ನಿದ್ದು ನಂಗೆ ಮೈಸೂರು ಝೂಗೆ ಏನಾರ ಹೋಗ್ತಾ ಇದೀವನೋ ಅನ್ಕೊಂಡಿದ್ದು ನಾನು.
ಅವ್ರು ಹೇಳಿದ್ರು ಝೂಗೆಲ್ಲ ಇವಾಗ ಪ್ರಾಣಿಗಳು ಜಾಸ್ತಿ ಇದೆ ಬೇಡ ಅಂದರು. ಅದಕ್ಕೆ Wonderla ಕರ್ಕೊಂಬಂದ್ವಿ. ಓಕೆ, ಅವ್ನಿಗೆ ಹೇಳೇ ಇರಲಿಲ್ಲ, ಸರ್ಪ್ರೈಸಾಗಿ ಕರ್ಕೊಂಬರೋಣ ಅಂತ. ಸ್ಕೂಲ್ ಬೆಳಗ್ಗೆಯಿಂದ ರೆಡಿಯಾಗು ರೆಡಿಯಾಗು ಸ್ಕೂಲು.
ಎಲ್ಲಮ್ಮ ಇಲ್ಲಿ
ನೋಡಿ ಇಲ್ಲಿ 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 ಅಪ್ಪು. ಅವ್ನಿಗೆ ಹೇಳೇ ಇರಲಿಲ್ಲ ನಾವು ಸ್ಕೂಲ್ಗೆ ಹೋಗು ಸ್ಕೂಲ್ಗೆ ಹೋಗು ಅಂತ ಅಂದು. ಆಮೇಲೆ ಒನ್ ಅವರ್ ಪರ್ಮಿಷನ್ ಕೇಳಿದ್ದೀವಿ, ಮೈಸೂರಿಗೆ ಹೋಗಿ ಬಂದ್ಬಿಡೋಣ ಬಾ ಅಂತ ಅಂದ್ವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇವಾಗ ಬಂದಿದ್ದಕ್ಕೆ Wonderla ಅಂತ ನೋಡಿ ಫುಲ್ಲು ತಕ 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 ಅಂತ ಡ್ಯಾನ್ಸಿಂಗ್.
ಇಳಿತೀರಾ? ಇಳೀರಿ.
ನಾವಿವಾಗ Wonderla ಒಳಗಡೆ ಹೋಗ್ತಾ ಇದ್ದೀವಿ. ತಲೆ ಕೂದಲೆಲ್ಲ ಕೆಟ್ಟೋಯ್ತು. ಹೋಗ್ತಾ ಇದ್ದೀವಿ. ನಾವು ಯಾವಾಗ ಬಂದಿದ್ವಿ ಗೊತ್ತಾ? ನಮ್ಮ ಮದುವೆ ಸೆಟ್ ಎಂಗೇಜ್ಮೆಂಟ್ ಎಲ್ಲ ಆದಮೇಲೆ ಬಂದಿದ್ವಿ. ಆವಾಗ ಬಂದಿದ್ದಕ್ಕೆ ಇವಾಗಲೇ ಕರ್ಕೊಂಡು ಬರ್ತಾ ಇರೋದು ನನ್ನ ಮಗನ್ನ. ಅವನು ಅವನಿಗೊಂಥರ ಖುಷಿ ಈ ಗೇಮ್ ಆಡೋದ್ರಲ್ಲಿ, ಸ್ವಿಮ್ಮಿಂಗ್ ಮಾಡೋದ್ರಲ್ಲಿ ಒಂಥರ ಖುಷಿ. ಅದಕ್ಕೋಸ್ಕರ ಪ್ಲ್ಯಾನ್ ಮಾಡಿಕೊಂಡು ಕರ್ಕೊಂಬಂದ್ವಿ. ಅವ್ನ ಖುಷಿ ನೋಡ್ತಾ ಇರೋ ಒಂಥರ ನಮಗೆ ಖುಷಿ ಆಗ್ತಾಯಿದೆ. ಓಕೆ, ಇವತ್ತು ಅವನ ಡೇ, ಅವ್ನ ಬರ್ತಡೇ ದಿನ, ಎಷ್ಟು ಬೇಕಾದ್ರೂ ಎಂಜಾಯ್ ಮಾಡ್ಕೊಳ್ಳಿ. ಇವಾಗ ಒಳಗೋಗೋಣ, ನೋಡೋಣ. ಫೋನ್ ಅಲೋ ಇದೆಯಾ ಏನೋ. ನಾನು ಕವರ್ ಬೇರೆ ತೊಗೊಂಡಿದ್ದೀನಿ, ವಾಟರ್ ಪ್ರೂಫ್ ಕವರು, ಮೊಬೈಲ್ಗೆ ಪ್ಯಾಕ್ ಅಂತ ಇದು ಎಂತ ನೀರು ಹೋಗ್ಬಾರ್ದು ಅಂದ್ಬಿಟ್ಟು. ಒಳಗಡೆ ಫೋನ್ ಅಲೋ ಇದ್ದರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಎಂಜಾಯ್ ಮಾಡ್ಕೊಂಡು ಬರೋದು.
ನಾವು ಟೂ ಡೇಸ್ ಮುಂಚೆನೇ Wonderla ಟಿಕೆಟ್ನ ಬುಕ್ ಮಾಡಿದ್ವಿ ಮೊಬೈಲಲ್ಲಿ, ಆನ್ಲೈನಲ್ಲಿ. ನನ್ನ ಮಗನಿಗೆ ಫ್ರೀ ಇತ್ತು, ಯಾಕಂದರೆ ಅವನು ಬರ್ತಡೇ ಬಾಯ್ ಆಗಿದ್ದರಿಂದ ಅವನಿಗೆ ಫ್ರೀ. ಯಾ ಎಲ್ಲರಿಗೂ ಫ್ರೀ ಇರುತ್ತಾ ಇಲ್ಲ ಚಿಕ್ಕ ಮಕ್ಳಿಗೆ ಮಾತ್ರ ಫ್ರೀ ಇರುತ್ತಾ ಗೊತ್ತಿಲ್ಲ ನನಗೆ. ನನ್ನ ಮಗಂದು ಬರ್ತಡೇ ಇದ್ದಿದ್ದ ಕಾರಣದಿಂದ ಅವನಿಗೆ ಫ್ರೀ ಇತ್ತು. ಇಲ್ಲಿ ನಾನು ಮತ್ತು ಹರಿ ಇಬ್ಬರೇ ಪೇ ಮಾಡಿ ಹೋಗಿದ್ದು. ಹೋಗಿದ ತಕ್ಷಣ ಎಂಟ್ರಿ ಆಗಿದ ತಕ್ಷಣ ನಮಗೊಂದು ಲಾಕರ್ ಕೊಡ್ತಾರೆ, ಅದರಲ್ಲಿ ನಮ್ಮದು ಬ್ಯಾಗು ಎಲ್ಲ ಇಟ್ಕೊಬೋದು.
ಡ್ರೆಸ್ ಚೇಂಜ್ ಮಾಡಿಕೊಂಡು ಒಳಗೆ ಹೋಗ್ತಾ ಇದ್ದೀವಿ. ಮ್ಯೂಸಿಕ್ ಹಾಕ್ಬಿಟ್ಟಿದ್ದಾರೆ, ಕಾಪಿರೈಟ್ ಬರ್ಬೋದನ್ನೋ ಗೊತ್ತಿಲ್ಲ. ಹರಿ ನೋಡಿ ಹೆಂಗೆ ಕಾಣಿಸ್ತವ್ರೆ. ಆಮೇಲೆ ನನ್ನ ಮಗ ಮಾಮೂಲಿ ಸ್ವಿಮ್ಮಿಂಗ್ ಡ್ರೆಸ್ ಹಾಕೊಂಡಿದ್ದಾನೆ. ನಾನು ಇದು ಅಮ್ಮ ಅಲ್ಲಿ ಒಳಗೆಲ್ಲ ಇಲ್ಲ ಬಾ ಅಮ್ಮ, ಅದು ಸುಮ್ಮನೆ ಶೋಗಿಟ್ಟಿರೋದು. ಹಾಂ, ಹೋಗ್ತಾ ಇದೀವಿ ಇವಾಗ. ನನ್ನ ಮಗನ್ನಂತೂ ನೋಡೋಕ್ಕಾಗ್ತಿಲ್ಲ, ಅಷ್ಟು ಖುಷಿಯಾಗಿ ಕುಂಡಾಡ್ತಿದ್ದಾನೆ. ಫಸ್ಟು ವಾಟರ್ ಗೇಮ್ ಬೇಡ ಅಂತ ನಾವು ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ ಫಸ್ಟ್ ಯಾವ್ದು ಸಿಗುತ್ತೆ ಅಂತ. ಲಾಸ್ಟಲ್ಲಿ ಬರ್ಬೇಕಾದ್ರೆ ವಾಟರ್ ಗೇಮ್ ಆಡೋಣ ಅಂದ್ಕೊಂಡಿದ್ದೀವಿ, ನೋಡುವ. ಹರಿ ಹೋಗಿದ್ದಾರೆ ಅದಕ್ಕೆ ಆಟ ಆಡಕ್ಕೆ. ನಾವು ತ ಹೊಟ್ಟೆ ತೊಳ್ಸುತ್ತೆ ಅಂತ ಹೋಗ್ಲಿಲ್ಲ. ಟಾಟಾ, ಹೋಗ್ಬಿಟ್ ಬಾ. ವ್ಯೂ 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 ನಾವಿವಾಗ ಹದ್ನ ಹದಿಮೂರನೇ ಫ್ಲೋರಿಂದ ನಿಂತ್ಕೊಂಡು ನೋಡಿ Wonderla ಏನೇನು ಗೇಮ್ಸ್ ಇದೆ ಅಂತ ಇಲ್ಲೇ ತೋರಿಸ್ತಾ ಇದ್ದೀನಿ. ಎಲ್ಲ ಆಡಾಯ್ತು. ನಾವ್ ಇದೊಂದು ಆಡಿದ್ರೆ ಇನ್ನ ಪೂಲ್ ಗೇಮ್ಸ್ ಅಲ್ಲಿದೆ ಫುಲ್ಲು. ಆ ಕಡೆ ಎಲ್ಲ ಪೂಲ್ ಗೇಮ್ಸ್ ಇದೆ, ಅಲ್ಲೋಗಿ ಆಡ್ಬೇಕು. ಇದೊಂದೇ ಬ್ಯಾಲೆನ್ಸ್ ಇರೋದು. ಇದೊಂದು ಮುಗಿಸ್ಬಿಟ್ಟು ನೀರಿಗೆ ಆರದೆ ಇನ್ನ ಅದೊಂದು ಆಡ್ಬೇಕು ಇವಾಗ ಹೋಗೋದು. ಇವಾಗ ನಾವು ಹದಿಮೂರನೇ ಫ್ಲೋರಲ್ಲಿ ಇದ್ದೀವಿ. ಹದಿಮೂರನೇ ಫ್ಲೋರಿಂದ Wonderla ಅದು ವ್ಯೂ. <laughs> ನೋಡ್ವಾ, ಇವಾಗ ಹೋಗಿ ಅದನ್ನ ಆಡೋಣ ಬನ್ನಿ.
Wonderla ಎಲ್ಲ ಸುತ್ತಾಡ್ಕೊಂಡು ಬಂದು ಇವಾಗ ಹೋಟ್ಲಲ್ಲಿ ಮಧ್ಯಾಹ್ನನೂ ಏನು ಊಟ ಮಾಡಿರ್ಲಿಲ್ಲ ನಾವು, ಬರೇ ಗೇಮ್ ಆಡ್ಕೊಂಡೆ ಗೇಮ್ ಆಡ್ಕೊಂಡೆ ಸುಮ್ಮನಾಗೋದ್ವಿ. ಹೋಗ್ಬೇಕಾದ್ರೆ ಸಂಜೆ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಬರ್ತಾ ಇದ್ದಾರೆ ನಮ್ಮ ಮನೆಯವರು ಮತ್ತೆ ಪಾಪು ಇಬ್ರು. ಇವಾಗ ಇಲ್ಲೇ ಎಲ್ಲಿ ಕುಂಬ್ಳಗೂಡ ಹತ್ರ ರಜತ್ಗಿರಿ ಪ್ಯಾಲೇಸ್ ಅಂತ ಹೋಟೆಲ್ ಸಿಕ್ತು. ಪ್ಯಾಲೇಸ್ ಥರನೇ ಇದೆ, ಹೋಟೆಲ್ ಅನ್ನೋದ್ಕಿಂತ ಪ್ಯಾಲೇಸ್ ಥರನೇ ಇದೆ. ಇಲ್ಲಿ ಏನಾರು ಒಂದ್ ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ವಿ. ಹೋಟೆಲ್ ತೋರಿಸ್ತೀನಿ, ಚೆನ್ನಾಗಿದೆ ಹೋಟೆಲ್ ರಜತ್ಗಿರಿ ಪ್ಯಾಲೇಸ್. ಇಲ್ಲಿ ಏನಾರ ಒಂಚೂರು ತಿನ್ಕೊಂಡು ಹೊರಡ್ಬೇಕು. ಇನ್ನು ನಾಳೆ ನಾಳೆ ಇನ್ನೊಂದು ಸ್ವಲ್ಪ ಸರ್ಪ್ರೈಸ್ ಇದೆ ನನ್ನ ಮಗನಿಗೆ, ಅದನ್ನೆಲ್ಲ ಮಾಡಬೇಕು. ಇವತ್ತು ಕೇಕ್ ಕಟ್ಟಿಂಗ್ ಆಗಲಿಲ್ಲ, ನಾಳೆ ಕೇಕ್ ಕಟ್ ಮಾಡಿಸ್ಬೇಕು. ಹೋಟೆಲ್ಲು ಒಳಗಡೆ ಸಖತ್ತಾಗಿದೆ ಗೊತ್ತಾ, ಈ ಥರ ಇದೆ ಹೋಟೆಲ್ ಒಳಗಡೆ. ಫುಡ್ಡು ಅಷ್ಟೇ ಸಖತ್ತಾಗಿತ್ತು.
Happy birthday
To you.
happy
Happy birthday to you.
happy birthday
Thank you.
ಇದು
ಕೂತ್ಕೊಳ್ಳಿ.
ನಿಧಾನಕ್ಕೆ ತಿನ್ಸಮ್ಮ, ತಿನ್ಸು.
ಅಯ್ಯೋ, ಅದೇನೋ ಮಕ ಹೆಂಗ್ ನೋಡ್ತಾಳ ನೋಡಲ್ವಾ ಕಣ್ಣಲ್ಲಿ.
ಇವನಿಗೆ ತಿನ್ಸು ಹರ್ಷಂಗೆ.
ಹ್ಮ್
ನಾನು ವೀಡಿಯೋ ಮಾಡ್ದಾಗ ತಿನ್ಸ್ಲಿಲ್ಲ, ತಿನ್ಸು.
ತಿನ್ಸಮ್ಮ, ಕಟ್ ಮಾಡ್ಕೊಡು, ಅವರು ತಿನ್ಸ್ತಾರೆ.
ಪ್ಲೇಟ್ ಕೊಡೋಣ.
ಅವಳು ನಾಚಿಕಂತ.
ಕೆಳಗಡೆ ಬೀಳ್ತದೆ ನೋಡಲ್ಲಿ.
ಅವಳು ಫುಲ್ಲು ಎಲ್ಲರೂ ಈಚೆ ಹೋದ್ಮೇಲೆ ಎಲ್ಲ ತಿನ್ಕೊಂಡ್ಬಿಡ್ತಾಳೆ.
ಇದೆಲ್ಲ ನಾನೇ ತಿಂತ. ಏಯ್, ತಿನ್ಸು ಅಂದ್ರೆ.
ಇರ್ಲಿ ಇರ್ಲಿ.
ಇರಿ ಇರಿ ಆಂಟಿ.
ಯಾರು?
ಗಿಫ್ಟ್ ಇಸ್ಕೊಳ್ಳೋ, ಗಿಫ್ಟ್ ಇಸ್ಕೊಳ್ಳೋ.
ತೇಜು,
ಹಾಂ.
ಅಜ್ಜಿ ತಾತಂಗೆ ತಿನ್ ತಿನ್ಸ್ಲೇ ಇಲ್ಲ ಅವ್ನ ಕೇಕು.
ಎಷ್ಟು ಕವರ್ ಹಾಕ್ಬಿಡು, ತಿರ್ಗಾ ಗಾಳಿ ಬಂದ್ಬಿಡ್ತದೆ ಅದೆಲ್ಲ.
ತಿನ್ನಿಸ್ತೀನಿ.
ಹ್ಞೂ, ತಿನ್ಸ್ಬೇಕು ತಾನೇ ನೀನು?
ಇರೋ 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 ಇರೋ.
ಕವರ್ ಹಾಕ್ಬಿಡಪ್ಪ.
ಎಲ್ಲರೊಪ್ಪಿ ನಿಮ್ಮ ಮನೆ ಪಕ್ಕದ ರೋಡನಾ?
ಇರು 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 ಇರೋ.
ಹೇಳ್ ಬಂದಿದ್ದೀರಾ ನಿಮ್ಮ ಅಪ್ಪ ಅಮ್ಮಂಗೆ?
ಸ್ಕೂಲಲ್ಲ.
ನಮ್ಮ ಅಪ್ಪ ಇಲ್ಲೇ ಇದ್ದಾರೆ.
ನಿಮ್ಮಪ್ಪ ಇಲ್ಲೇ ಇದ್ದಾರಾ? ಹೌದಾ?
ಅನ್ಕೊಂಡ್ಬಿಟ್ಟಿದ್ದೆ. ಅನ್ಸ್ಕೊಳ್ಳೋದು ಅಂತ ಇಲ್ಲ. ಪ್ಲಾಸ್ಟರ್ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ ಈ ಪ್ಲಾಸ್ಟರ್.
ಏನೋ ಬರ್ದು ಕೊಟ್ರ ನೋಡು. ಹ್ಞೂ.
ಏನಮ್ಮ?
ಹೌದು.
Happy birthday to you Rishi. Love you Rishi.
ಹಾಂ,
ನೀನು ಹೇಳು.
ಏ ರಿಷಿಕ್ ಅಲ್ಲ ಕಣೋ, ರಿಷಿ. ರಿಷಿ.
ಹಾಂ,
ಇಲ್ಲಿ ರಿಷಿ ಅಂತೀವಿ.
Thanks ಹೇಳು ನೀನು.
Thank you Rishi. Welcome.
ಹಂಗೆ.
Thank you.
Open ಮಾಡಮ್ಮ, ನಿಧಾನಕ್ಕೆ ಓಪನ್ ಮಾಡು.
ಹಾಂ.
ಖುಷಿ ಆಯ್ತಾ?
Thank you.
ಇಷ್ಟೊತ್ತರ್ಗೂ ಇಷ್ಟೊತ್ತರ್ಗು ಚಿಕ್ಕ ಚಿಕ್ಕ ಮಕ್ಳು ಆಡಿದ್ದಾಯ್ತು, ಇವಾಗ ದೊಡ್ಡ ಮಗು ಒಳಗಿದೆ, ಬರ್ಬೇಕು. ಅಮ್ಮ ನಾನು ಬೇಕು.
Hi friends.
ಈ ಕಡೆ ಒಂದಾಯ್ತು ನೋಡ.
ನೋಡಿ ಹೆಂಗಿದೆ ಮನೆ.
ಅಮ್ಮ ನಾನು ಬೆಕ್ಕು.
ನಾನು ಬೆಕ್ಕು.
ಅದ್ ಆ ಕಡೆ ಕಾಣಿಸ್ತಿಲ್ಲ ನೀನು.
ಓ
Four six seven.
Rishi ಮನೆ.
ಈಗ ಬರ್ತಡೇ ಈಗ ಅಲ್ಲ, ಆವಾಗಲೇ ಎಲ್ಲ ಬರ್ತಡೇ ಎಲ್ಲ ಮುಗೀತು. ಮುಗ್ದಾದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕೂತ್ಕೊಂಡಿದ್ದೀನಿ. ಎಂತ ಬಂದು ಗೆಸ್ಟೆಲ್ಲ ಹೋದರು, ನಮ್ಮ ಅಪ್ಪ ಅಮ್ಮ ಬಂದಿದ್ದರು, ಅವರು ಹೋದರು. ಅದಾದಮೇಲೆ ಮತ್ತು ನಮ್ಮ ಪಾಪನ ಫ್ರೆಂಡ್ಸ್ ಬಂದಿದ್ದರು, ಅವರು ಹೋದರು. ಮತ್ತು ನಮ್ಮ ಗ್ಯಾಂಗ್ ಹುಡುಗರು ಬಂದಿದ್ದರು, ಅವರು ಹೋದರು. ಎಲ್ಲ ಹೋದ್ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಇವಾಗ ವೀಡಿಯೋ ಎಂಡ್ ಮಾಡೋಣ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟೇ, ನಿನ್ನೆದು ಮತ್ತು ಇವತ್ತಿಂದು ಈ ವಿಡಿಯೋ ಇಷ್ಟೇ. ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಏನು ಮಾಡಿದ್ದೆ ನಾನು, ಅಡುಗೆ ಪಲಾವು ಮತ್ತು ಎಂಥ ಪಾಯಸ ಮಾಡಿದ್ದೆ. ಅವೆಲ್ಲ ಏನೂ ತೋರಿಸ್ಲಿಲ್ಲ ನಾನು, ಫುಲ್ಲು ಗಡಿಬಿಡಿಲಿದ್ದೆ. ಬೆಳಗ್ಗೆ ಎಲ್ಲೋ ಹೊರಗಡೆ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬಂದು ಐದು ಗಂಟೆ ಮೇಲೆ ನಾನು ಸ್ಟಾರ್ಟ್ ಮಾಡಿದ್ದು ಎಲ್ಲ ಕೆಲಸನ. ಐದು ಗಂಟೆಯಿಂದ ಎಂಟೂವರೆ ಅಷ್ಟು ಎಂಟೂವರೆ ಆಗೋಯ್ತು ಎಲ್ಲ ಮಾಡಿ ಕೇಕ್ ಕಟ್ ಮಾಡಿಸೋಷ್ಟರಲ್ಲೇ ಒಂಬತ್ತು ಗಂಟೆ ಆಗೇ ಹೋಯ್ತು. ಹಂಗಾಗಿ ನಾನು ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದೆ, ಅಡುಗೆ ಮಾಡಿದ್ದೆಲ್ಲ ಏನೂ ತೋರಿಸ್ಲಿಲ್ಲ. ಬಂದು ಎಲ್ಲರೂ ಊಟ ಮಾಡಿಕೊಂಡು ಹೊರಟರು. ಹೊರಟ್ಮೇಲೆ ನಾನು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ವೀಡಿಯೋ ಎಂಡ್ ಮಾಡೋಣ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you.